Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ವೀಡಿಯೋ ಅಂದರೆ, ನನ್ನ ಮಗಳಿಗೆ ರಾಗಿ ಸರಿ ಖಾಲಿ ಆಗಿಬಿಟ್ಟಿತ್ತು. ಸೊ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಾನು ರಾಗಿ ಸರಿದು ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಯಾವ ಥರ ಮಾಡೋದು ಅಂತ. ನಾನಿವತ್ತು ಬೇರೆ ಥರ ಮಾಡ್ತಾಯಿದ್ದೀನಿ. ಅದು ಯಾಕಪ್ಪ ಅಂದರೆ, ಈ ಸೀಸನ್ ವಿಂಟರ್ ಸೀಸನ್ ಆಗಿರೋದ್ರಿಂದ ಮಕ್ಕಳಿಗೆ ಶೀತ ಕೋಲ್ಡ್ ಜಾಸ್ತಿ ಆಗ್ತಾಯಿದೆ. ಅದರಲ್ಲೂ ನಾನು ಹೋದ ವಿಡಿಯೋದಲ್ಲಿ ಬೇಳೆ, ಹೆಸರು ಬೇಳೆ ಇವೆಲ್ಲ ಹಾಕಿರೋದ್ರಿಂದ ಅದು ತಂಪು. ಸೊ ಅದರಿಂದ ಮಕ್ಕಳಿಗೆ ಬೇಗ ಶೀತ ಆಗಿ ಕಫ ಕಟ್ಟೋದು ಈ ಥರ ಎಲ್ಲ ಆಗ್ತಾಯಿದೆ. ಅದಕ್ಕೆ ಅದನ್ನೆಲ್ಲ ಸ್ಕಿಪ್ ಮಾಡಿ ಬೇರೆ ಥರ ಮನೇಲೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಏನು ಅಂತ ಅದ್ರ ರೆಸಿಪಿ ಕೂಡ ನಿಮಗೂ ಶೇರ್ ಮಾಡೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದಿರೋ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಯಾರ್ಯಾರಿಗಾದ್ರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ಇವಾಗ ನಾನು ಏನೇನು ತೊಗೊಂಡು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಈ ಸೇರು ಅಳತೆ ತಗೋತಾ ಇದ್ದೀನಿ. ಈ ಸೇರಲ್ಲಿ ಒಂದು ಸೇರು ಕೆಂಪು ರಾಗಿನ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒನ್ ಡೇ ಒಣಗಿಸ್ಬೇಕು. ನಾನು ಆಲ್ರೆಡಿ ಈಗ ಒನ್ ಡೇ ಒಣಗಿಸಿದ್ದೀನಿ, ಇನ್ನೂ ಸ್ವಲ್ಪ ಒಣಗೋಕ್ಕೆ ಹಾಕಿದ್ದೀನಿ. ಈ ಥರ ಕೆಂಪು ರಾಗಿನ ಒಂದು ಸೇರು ತೊಗೊಂಡಿದ್ದೀನಿ. ಇವಾಗ ಅದೇ ಸೇರಲ್ಲಿ ಅರ್ಧ ಸೇರು ಅಕ್ಕಿ ತೊಗೊತೀನಿ. ಅಕ್ಕಿನೂ ಕೂಡ ನೀಟಾಗಿ ವಾಶ್ ಮಾಡಿ ಒಣಗಬೇಕದು. ನೋಡಿ, ಇದರಲ್ಲಿ ನಾನು ಅರ್ಧ ಸೇರಾಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಒಣಗಿಸ್ಬೇಕು. ಈ ಥರ ಬಿಸಿಲಲ್ಲಿ ಒಣಗಿಸ್ಕೋಬೇಕು ನೀಟಾಗಿ. ಒಂಚೂರು ನೀರಿರಬಾರ್ದು, ಅಲ್ಲಿವರೆಗೂ ನೀಟಾಗಿ ಒಣಗಿಸ್ಕೋಬೇಕು. ಕೈಯಲ್ಲಿ ಮುಟ್ಟಿದ್ರೇ ಪುಡಿ ಪುಡಿ ಥರ ಅನಿಸ್ಬೇಕು. ನೋಡಿ, ಈ ಥರ ನಾನು ರಾಗಿನ ನೀಟಾಗಿ ವಾಶ್ ಮಾಡಿ ರಾಗಿನ ಮತ್ತು ಅಕ್ಕಿನ ಬಿಸಿಲಲ್ಲಿ ಒಣಗಾಕಿದ್ದೀನಿ. ರಾಗಿನ ಒಂದಿನ ಪೂರ್ತಿ ಹಿಡಿಯುತ್ತೆ. ಒಂದಿನ ಪೂರ್ತಿ ರಾಗಿನ ಬಿಸಿಲಲ್ಲಿ ನೀಟಾಗಿ ಒಣಗಬೇಕು. ಎರಡನ್ನೂ ಕೂಡ ಒಣಗಾಕಿದ್ದೀನಿ ನಾನು ಆಲ್ರೆಡಿ. ಫ್ರೂಟ್ಸ್ನೆಲ್ಲ ರೋಸ್ಟ್ ಮಾಡ್ಕೊಳ್ಳೋಣ. ಈ ಬೌಲ್ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ಡ್ರೈ ಫ್ರೂಟ್ಸ್ ತೊಗೋತಾ ಇದ್ದೀನಿ. ನಿಮಗೆ ನಿಮ್ಮ ಹತ್ರ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ನೀವು ಹಾಕ್ಕೊಬೋದು. ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಈ ಬೌಲಲ್ಲಿ ತೊಗೋತಾ ಇದ್ದೀನಿ ಮುಕ್ಕಾಲು ಕಪ್ಪಷ್ಟು. ಮೆಣಸು ಜೀರಿಗೆನ ನಾನು ನೋಡಿ ಈ ಬೌಲಲ್ಲಿ ತೊಗೋತಾ ಇದ್ದೀನಿ. ಇದು ಅಷ್ಟೇ, ಈ ಬೌಲಲ್ಲೂ ಒಂದು ಅರ್ಧ ತೊಗೋತಾ ಇದ್ದೀನಿ, ಅರ್ಧ ಅಥವಾ ಮುಕ್ಕಾಲು ಮೆಣಸು ಜೀರಿಗೆ ಎಲ್ಲ. ಇವಾಗ ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಾನು ಯಾವ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ನಾನಿಲ್ಲಿ ವಾಲ್ನಟ್ ಹಾಕ್ಕೊತಾ ಇದ್ದೀನಿ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡಬೇಕು. ಅದು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ರೋಸ್ಟ್ ಮಾಡಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡಿ ನೀಟಾಗಿ ಅದು ಕೆಂಪು ಬಣ್ಣ ಆಗಬೇಕು. ಅದು ಪರಿಮಳ ನಿಮಗೆ ಗೊತ್ತಾಗುತ್ತೆ ಆಗಬೇಕು ಆಗಿದೆ ಇದು ಅಂತ. ಅಲ್ಲಿವರೆಗೂ ನೀಟಾಗಿ ಕೆಂಪು ಆಗಬೇಕು, ಅಲ್ಲಿವರೆಗೂ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು.
ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ, ನೀವೇ ನೋಡ್ತಾ ಇರ್ಬೋದು. ಈ ವಾಲ್ನಟ್ನ ಕೊಡೋದ್ರಿಂದ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಈ ಡ್ರೈ ಫ್ರೂಟ್ಸಿಂದನೂ ಆಲ್ಮೋಸ್ಟ್ ಮಕ್ಕಳಿಗೆ ಬೋನ್ ಸ್ಟ್ರಾಂಗ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಕೊಡ್ಬೋದು, ಯಾವುದೇ ರೀತಿಯ ತೊಂದರೆ ಆಗಲ್ಲ. ನೋಡಿ, ಇದಾಗಿದೆ. ಇವಾಗ ನೀವೇ ನೋಡ್ತಾ ಇರ್ಬೋದು ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ನೀವು ಡೀಪ್ ಫ್ರೈ ಮಾಡ್ಕೋಬೇಕು. ಹಸಿ ಹಸಿದು ಹಾಕಿದ್ರೆ ರಾಗಿ ಸರಿ ಚೆನ್ನಾಗಿರಲ್ಲ, ಜಾಸ್ತಿ ದಿನ ಸ್ಟೋರ್ನು ಕೂಡ ಮಾಡೋಕ್ಕಾಗಲ್ಲ. ಈ ಥರ ಇದ್ದರೆ ಸಾಕು. ಈಗ ನೆಕ್ಸ್ಟ್ ನಾನು ಇದನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಬೇರೆ ಡ್ರೈ ಫ್ರೂಟ್ಸ್ ಹಾಕ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಬಾದಾಮಿ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ನೀವು ಯಾವುದೇ ಡ್ರೈ ಫ್ರೂಟ್ಸ್ನ ಹಾಕಿದ್ರು ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗಂತ ಜಾಸ್ತಿ ಸೀಸಕ್ಕೆ ಹೋಗ್ಬಾರ್ದು, ಸೀಸ್ಬಿಟ್ರೆ ರಾಗಿ ಸರಿ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಸೀದೋಗ್ಬಿಡುತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ ಗೈಸ್. ನೋಡಿ, ಇದಿವಾಗ ಇದು ಕೂಡ ಆಗಿದೆ. ಇಷ್ಟಾದರೆ ಸಾಕು, ನೀವೇ ನೋಡ್ತಾ ಇರ್ಬೋದು. ಇದನ್ನು ಕೂಡ ನಾನು ಒಂದು ಬೌಲ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಯಾವ ಡ್ರೈ ಫ್ರೂಟ್ ಗೋಡಂಬಿ ಹಾಕ್ತಾಯಿದ್ದೀನಿ. ಇವಾಗ ಇದು ಕೂಡ ಆಗಿದೆ. ನೆಕ್ಸ್ಟು ನಾನು ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮೆತ್ತಗಿರೋದು ನೀಟಾಗಿ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಬೇಕು. ಮೆತ್ತಗೆ ಇದ್ದರೆ ಹಸಿಟ್ಟು ಚೆನ್ನಾಗಾಗಲ್ಲ. ಆಗಿದೆ. ಮಖಾನ ತಗೊಂಡಿದ್ದೀನಿ. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕೋಬೋದು, ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ಕೂಡ ಹಾಕೊಬೋದು. ನನ್ನ ಹತ್ರ ಇವಾಗ ಸದ್ಯಕ್ಕೆ ಇರೋದೇ ಇಷ್ಟೇ ಗೈಸ್. ನಾನು ಇವಾಗ ಎಷ್ಟು ತೋರಿಸಿದ್ದೀನಿ ಅಷ್ಟು ಹಾಕ್ಕೊಂಡಿದ್ದೀನಿ. ಅದೆಲ್ಲದನ್ನು ಕೂಡ ಈ ಥರ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕೆಲವ್ರು ಹೇಳ್ತಾರೆ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಮಕ್ಕಳಿಗೆ ಕಫ ಕಟ್ಟುತ್ತೆ, ಹಾಕ್ಬಾರ್ದು ಅಂತ. ಅದೆಲ್ಲ ಸುಳ್ಳು ಗೈಸ್. ನನಗನ್ಸೋ ಪ್ರಕಾರ ನನ್ನ ಮಗಳಿಗೆ ಯಾವುದೇ ರೀತಿ ಈ ಡ್ರೈ ಫ್ರೂಟ್ಸ್ ಹಾಕಾದ್ಮೇಲೆ ಕಫ ಕಟ್ಟು ಅಂತ ಏನಿಲ್ಲ ಗೈಸ್. ಇದು ಕೂಡ ಇವಾಗ ಆಗಿದೆ. ತೊಗೊಂಡಿದ್ದಂಥ ಅಷ್ಟು ಡ್ರೈ ಫ್ರೂಟ್ಸ್ನು ಇವಾಗ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ತೊಗೊಂಡಿದ್ದು ಇದಿಷ್ಟೇ. ನೀವು ಬೇಕಂದರೆ ಇದಕ್ಕೆ ಖರ್ಜೂರ ಮತ್ತು ಪಿಸ್ತಾ ಕೂಡ ಆ್ಯಡ್ ಮಾಡ್ಕೊಬೋದು. ನನ್ನ ಹತ್ರ ಸದ್ಯಕ್ಕೆ ಇವಾಗ ಎಷ್ಟಿತ್ತು ಅಷ್ಟನ್ನು ಮಾತ್ರ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡಿದ್ದೀನಿ ಈ ಥರ ನೀಟಾಗಿ. ನೆಕ್ಸ್ಟ್ ಇವಾಗ ಜೀರಿಗೆ ಮೆಣಸನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಆವಾಗಲೇ ತೋರಿಸಿದಂಥ ಕಪ್ಪೆಲ್ಲ ನಾನು ಹಾಕ್ಕೊತಾ ಇದ್ದೀನಿ.
ನೆಕ್ಸ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ನೀಟಾಗಿ ಅದು ಸ್ಮೆಲ್ ಬರಬೇಕು. ಸ್ಮೆಲ್ಲಲ್ಲ, ಸಾರಿ, ಘಮ ಘಮ ಅಂತ ಫ್ಲೇವರ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಫ್ಲೇವರು. ಅಲ್ಲಿವರೆಗೂ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹಾಕೊಂಡ್ಬಿಟ್ರೆ ಕೈ ಬರೋ ಚಾನ್ಸಸ್ ಇರುತ್ತೆ. ನಾನು ತಗೊಂಡಿದ್ದಂಥ ಅಷ್ಟು ಅಕ್ಕಿನೂ ಕೂಡ ತೊಳೆದು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇವಾಗ ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದು ಕೆಂಪಾಗಬೇಕು. ನೀಟಾಗಿ ಅದು ಕೆಂಪಾಗಿ ಘಮ ಘಮ ಅನ್ನೋ ಫ್ಲೇವರ್ ಬರುತ್ತೆ. ಅದು ಆ ಪರಿಮಳ ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನೀವು ನೀಟಾಗಿ ಹುರ್ಕೋಬೇಕು. ಇಲ್ಲಿ ನಾನು ಸಣ್ಣ ಉರಿಲೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡ್ರು ನೀಟಾಗಿ ಅದು ಪರಿಮಳ ಬರೋವರೆಗೂ ಕೆಂಪಾಗಬೇಕು. ಅಲ್ಲಿವರೆಗೂ ನೀವು ನೀಟಾಗಿ ಹುರ್ಕೋಬೇಕು. ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಆಗುತ್ತೆ ಅಂತ. ಇವಾಗ ನೋಡಿ, ಈ ಥರ ಇದೆ, ಈ ಕಲರ್ ಇದೆ ಇವಾಗ ನೋಡಿ. ಈ ಥರ ಆದರೆ ಸಾಕು, ಜಾಸ್ತಿ ಸೀಸಲೂಬಾರ್ದು. ಈ ಥರ ಸ್ವಲ್ಪ ಕೆಂಪಗಾದರೆ ಸಾಕು. ಹಂಗಂತ ಜಾಸ್ತಿ ಸ್ವಲ್ಪ ಬಿಸಿಗಾದ ತಕ್ಷಣ ಎತ್ತಬಾರ್ದು. ಈ ಥರ ಕೆಂಪಗಾಗಬೇಕು ಸಾಕು ಇಷ್ಟಾದರೆ. ನಾನು ಇದನ್ನ ಇವಾಗ ನೆಕ್ಸ್ಟ್ ನಾನು ಇವಾಗ ಇನ್ನೊಂದು ಟ್ರಿಪ್ ಹಾಕ್ಕೊತಾ ಇದ್ದೀನಿ. ನಾನು ತಗೊಂಡಿದ್ದಂಥ ಎಲ್ಲ ಅಕ್ಕಿನೂ ಕೂಡ ಇದೇ ಥರ ಕೆಂಪಗೆ ಹುರ್ಕೊತಾ ಇದ್ದೀನಿ. ರಾಗಿನೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೆಂಪಾಗೋವರೆಗೂ ನೀಟಾಗಿ ಹುರ್ಕೋಬೇಕು. ಅದಿರೋದೇ ಕೆಂಪಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಇದ್ದೀರಾ, ನಿಮಗೆ ಗೊತ್ತಾಗುತ್ತೆ ಹುರಿಬೇಕಾದ್ರೆ. ನೀವು ಮುದ್ದೆ ಮಾಡಬೇಕಾದ್ರೆ ಎಲ್ಲ ಯಾವ ಥರ ಘಮ ಘಮ ಅಂತ ಇರುತ್ತೆ ಮುದ್ದೆ ಆಗಿದೆ ಅಂತ. ಸೊ ಅದೇ ಥರ ಇದು ಕೂಡ ಹುರಿಬೇಕಾದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕೆಂಪಗಿರೋ ರಾಗಿ ಸ್ವಲ್ಪ ಒಂಥರ ಬ್ರೌನಿಷಲ್ಲಾಗಿದೆ. ಸೊ ಈ ಥರ ಸ್ವಲ್ಪ ಬ್ರೌನಿಷ್ ಕಲರ್ ಬಂದರೆ ಇದಾಗಿದೆ ಅಂತ. ಸಾಕು, ಇಷ್ಟ ಆಗಿದೆ. ನಾನು ತಗೊಂಡಿದ್ದ ಅಷ್ಟು ರಾಗಿನೂ ಕೂಡ ಇದೇ ಥರ ಎಲ್ಲನೂ ಈ ಥರ ಕೆಂಪು ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದು ಇವಾಗ ಇವಾಗ ಹಾಕ್ಕೊಂಡಿದ್ದೀನಿ ಹುರಿಲಿಕ್ಕೆ. ಇದು ಆಲ್ರೆಡಿ ಹುರಿದಿರೋ ಅಂಥದ್ದು. ಕಲರ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಇದು ಆಲ್ರೆಡಿ ಹುರಿದಿರೋ ಅಂಥದ್ದು, ಇದು ಇವಾಗ ಹುರಿತಾ ಇರೋದು. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಒಂದು 2ರಿಂದ 3 ಕಡ್ಡಿ ಹಾಕ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಫ್ಲೇವರ್ಗೋಸ್ಕರ ಮತ್ತು ಮಕ್ಕಳಿಗೆ ಕಣ್ಣು ಚುರುಕಾಗುತ್ತೆ, ಕಣ್ಣಿನ ಶಕ್ತಿ ಚುರುಕಾಗುತ್ತೆ ಮತ್ತು ಕೂದಲು ಕೂಡ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಹಾಕೋದ್ರಿಂದ ಫ್ಲೇವರ್ಗೋಸ್ಕರ ಒಂದು 3 ಕಡ್ಡಿ ಹಾಕಿದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ವಾಶ್ ಮಾಡಿ ನೀರೆಲ್ಲ ಡ್ರೈ ಆಗೋವರೆಗೂ ಗರಿಗರಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ, ಅಂದರೆ ಹುರ್ಕೊತಾ ಇದ್ದೀನಿ. ಒಂದು 2 ಕಡ್ಡಿ ಅಥವಾ 3 ಕಡ್ಡಿ ಆದರೆ ಸಾಕಾಗುತ್ತೆ.
ಇದು ಕೈಲಿ ಮುಟ್ಟಿದ್ರೇ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ಈ ಥರ ಹುರ್ಕೋಬೇಕು. ನೀವು ಆದಷ್ಟು ನಾಟಿ ಕರ್ಬೇವಿನ ಸೊಪ್ಪು ಹಾಕ್ಲಿಕ್ಕೆ ಟ್ರೈ ಮಾಡಿ. ಯಾವ್ದು ಹಾಕಿದ್ರೂ ನಡೆಯುತ್ತೆ, ಆದರೂ ಆದಷ್ಟು ನಾಟಿ ಕರ್ಬೇವಿನ ಸೊಪ್ಪು ಹಾಕ್ಲಿಕ್ಕೆ ಟ್ರೈ ಮಾಡಿ. ಈ ಥರ ಕೈಯಲ್ಲಿ ಅಮ್ಕಿದ್ರೆ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ಇದು ಮಂದುಪ್ಪು ಅಂತ ಬರುತ್ತೆ. ಇದನ್ನು ಹಾಕೋದ್ರಿಂದ ಮಕ್ಕಳಿಗೆ ಮಂದ ಆಗಲ್ಲ. ಸೊ ಈ ಥರ ನೋಡಿ, ಇದು ಮಂದುಪ್ಪು ಅಂತ ಬರುತ್ತೆ. ಗಂಧಕದ ಅಂಗಡಿ ಅಥವಾ ರೇಷನ್ ಅಂಗಡೀಲಿ ಸಿಗುತ್ತೆ. ಮಂದುಪ್ಪು ಅಂತ ಕೇಳಿದ್ರೆ ಒಂದು 20 ರೂಪಾಯಿಗೆ ತರಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೇ ಯಾವುದೇ ಕಾರಣಕ್ಕೂ ತೊಳಿಬಾರ್ದು. ನೀಟಾಗಿ ಒಂದು ಬಟ್ಟೆಲಿ ಈ ಥರ ಒರೆಸಿ ಇದನ್ನು ಪುಡಿ ಮಾಡಿ ಮಿಲ್ ಮಾಡಿಸ್ಬೇಕು. ಪುಡಿ ಆದರೆ ಸಾಕು. ಇಷ್ಟೆಲ್ಲ ಹುರ್ಕೊಂಡಿರೋದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ, ಇಲ್ಲಾಂದರೆ ಹಂಗೇ ಸ್ವಲ್ಪ ಹೊತ್ತು ಒಂದು 1 ಅವರ್ ಒಣಗಿಸ್ಬಿಟ್ಟು ಇದನ್ನು ಮಿಲ್ ಮಾಡಿಸಿ ಯಾವ ಥರ ಸ್ಟೋರ್ ಮಾಡೋದು ಮಿಲ್ ಮಾಡಿಸಾದ್ಮೇಲೆ ತೋರಿಸ್ತೀನಿ ಗೈಸ್, ಯಾವ ಥರ ಬಂದಿದೆ ಏನು ಅಂತ. ಇವಾಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಎಷ್ಟು ನೈಸಾಗಿ ಹಾಕಿ ಮಾಡಿದ್ದಾರೆ ಅಂತ ಮಿಲ್ ಹಾಕ್ಸ್ಕೊಂಡು ಬಂದಿದ್ದೀವಿ. ನಾನು ತೊಗೊಂಡಿದ್ದಷ್ಟಕ್ಕೆ ಅರ್ಧ ಆಗಿದೆ. ಇದನ್ನು ಇವಾಗ ನಾನು ಈ ಥರ ಸಣ್ಣ ಕಣ್ಣಿರೋ ಜಾಲರಿಲಿ ಒಂದ್ರಿ ಮಾಡಿ ಇಟ್ಕೊತೀನಿ. ಇಲ್ಲಾಂದರೆ ನೀವು ಈ ಥರ ವೈಟ್ ಪಂಚೆ ತೊಗೊಂಡು, ಇಲ್ಲ ವೈಟ್ ವೇಲೋ, ವೈಟ್ ಅಂತಲೇ ಅಲ್ಲ, ಒಂದು ತೆಳ್ಳಗಿರೋ ಬಟ್ಟೆಯಲ್ಲಿ ಬೇಕಂದರೆ ಬಿಡ್ದು ಇಟ್ಕೊಬೋದು. ಓಕೆ ಗೈಸ್, ಈ ವಿಡಿಯೋ ಯಾರ್ಯಾರಿಗೆಲ್ಲ ಯೂಸ್ಫುಲ್ ಅನಿಸ್ತು, ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಹಂಬಲ್ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ಫುಡ್ ರಿಲೇಟೆಡ್ ವಿಡಿಯೋ ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು.